ನಮಸ್ಕಾರ, ನನ್ನ ಹೆಸರು NK Churi ಅಂತಂದು. ಇದು Gadag ತಾಲೂಕು ಲಕ್ಕುಂಡಿ ಗ್ರಾಮ. ಹೊಲದ ಸರ್ವೆ ನಂಬರು 99/3. ನಮ್ಮ ಸಿಂಗಟಾಲೂರು ಏತ ನೀರಾವರಿ ಯೋಜನೆ ಒಳಗೆ 12ನೇ ವಲಯದೊಳಗೆ 5ನೇ ಉಪವಲಯದೊಳಗೆ ನಮ್ಮ ಜಮೀನು ಬರ್ತದೆ. ಈ ವಲಯದೊಳಗೆ ನಮ್ಮದು 9 ಎಕರೆ ಜಮೀನು ಬರ್ತದೆ. ಆ 9 ಎಕರೆ ಒಳಗೆ ನಾವು 4.5 ಎಕರೆ ಬೀನ್ಸ್ ಹಾಕಿದ್ದೀವಿ, 4.5 ಎಕರೆ ಸ್ವೀಟ್ ಕಾರ್ನ್ ಹಾಕಿದ್ದೀವಿ. ನಾವು ನೆಟ್ ಫಿಮ್ನವರ ಸಲಹೆ ಮೇರೆಗೆ ಎಲ್ಲ ಡ್ರಿಪ್ ಪೈಪ್ಗಳನ್ನು ಹಾಕಿ ಡ್ರಿಪ್ ಪೈಪಿಂದ ನಾವು ಈಗ ನೀರಾವರಿ ಮಾಡ್ತಿದ್ದೀವಿ. 30 ವರ್ಷದಿಂದ ನಾವು ಬೋರಿಂದ ನೀರಾವರಿ ಮಾಡ್ತಿದ್ದೀವಿ. ಮೊದಲಿಗೆ ಹಾಯಿ ನೀರು ಹಾಸಿ ನೀರಾವರಿ ಮಾಡ್ತಿದ್ವಿ. ಅದಕ್ಕೆ ಸತತ ಒಬ್ಬ ನೀರು ಹಾಸಕ್ಕೆ ಒಬ್ಬ ಆಳು ಬೇಕಾಗಿತ್ತು. ಆಮೇಲೆ ಕಸನೂ ಭಾಳ ಬರ್ತಿತ್ತು. ಆಮೇಲೆ ಗೊಬ್ಬರ ನಾವು 10-10 20 ಚೀಲ ಹಿಂಗೆ ಕೊಡ್ತಿದ್ವಿ. ಈಗ ನಾವು 2 ವರ್ಷದಿಂದ ಈ ಡ್ರಿಪ್ ಇದನ್ನು ಚಾಲೂ ಮಾಡಿದಾಗಿದ್ದ ಏನು ನಮ್ಗೆ ನೀರು ಹಾಸಕ್ಕೇನು ಆಳು ಬೇಕಾಗಿಲ್ಲ. ಡ್ರಿಪ್ ಮುಖಾಂತರ ನಾವು ಕೊಡ್ತೀವಿ. ಆಮೇಲೆ ಗೊಬ್ಬರನೂ ಭಾಳ ಕಡಿಮೆ ಹೋಗ್ತದೆ. ಆಮೇಲೆ ಕಸನೂ ಹೆಚ್ಚಿಗೆ ಬರೋದಿಲ್ಲ. ಡ್ರಿಪ್ ಇದನ್ನು ಚಾಲೂ ಮಾಡಿದ್ವಿ. ಮೊದಲಿಗೆ 2 ವರ್ಷದಿಂದನೂ 2 ವರ್ಷ ನಾವು ಅದರಲ್ಲಿ ಗೋವಿನ ಜೋಳ ಪೀಕ್ ತೊಗೊಂಡಿವಿ. ಮೊದಲಿಗೆ ನಮ್ಮದು ಗೋವಿನ ಜೋಳ 10ರಿಂದ 15 ಕ್ವಿಂಟಲ್ ಬರ್ತದೆ ಎಕರೆಗೆ. ಈ ಡ್ರಿಪ್ ಚಾಲೂ ಮಾಡಿದ್ರೆ 20 ಕ್ವಿಂಟಲ್ ತನಕ ನಮ್ಗೆ ಗೋವಿನ ಜೋಳ ಬಂದದ. ಈಗ ಈ ವರ್ಷದಿಂದ ನಾವು ನೆಟಾಫಿಮ್ ಕಂಪ್ನಿಯವರು ಬೀನ್ಸು, Mexican beans, ಆಮೇಲೆ ಸ್ವೀಟ್ ಕಾರ್ನ್ ಕೊಟ್ಟಿದ್ದಾರೆ. ಈಗ ಅವನ್ನ ಎರಡು ಹಾಕಿದ್ದೀವಿ. ಅವರು ಹೇಳಿದ ಪ್ರಕಾರ ಎಲ್ಲ ಗೊಬ್ಬರ, ಆಮೇಲೆ ಇದು ಕೆಮಿಕಲ್ ಸಿಂಪಡಿಸೋದು ಎಲ್ಲ ಮಾಡಿದ್ದೀವಿ. ಈಗ ಪೀಕು ಚೆನ್ನಾಗಿ ಅದ. ಈಗ ನಮ್ಮ ಬೀನ್ಸು ಮತ್ತು ಸ್ವೀಟ್ ಕಾರ್ನು ಬೆಳೆ ಚೆನ್ನಾಗಿ ಅದ. ಅದರಿಂದ ಎರಡು ಪೀಕಿನಿಂದ ನಾವು ಒಳ್ಳೆಯ ಇಳುವರಿಯನ್ನು ನಿರೀಕ್ಷೆ ಮಾಡ್ತಾಯಿದ್ದೀವಿ. ನೀರಾವರಿ ನಿಗಮದವರು ಮತ್ತು ನೆಟಾಫಿಮ್ ಮೆಗಾ ಕಂಪ್ನಿಯವರು ಈ ಡ್ರಿಪ್ ಪೈಪ್ಗಳನ್ನು ಅಳವಡಿಸಿ ಕೊಟ್ಟಂಥ ಯೋಜನೆ ಭಾಳ ಸದುಪಯೋಗ ಆಗ್ತದೆ. ಅದನ್ನು ಉಪಯೋಗ ನಾವು ಮಾಡ್ಕೋಬೇಕು. ಆ ಪೈಪುಗಳು ಮತ್ತು ಅವ್ರು ಕೊಟ್ಟಂಥ ಸಾಮಗ್ರಿಗಳು ಹಾಳಾಗಂತೆ ನೋಡಿಕೊಂಡು ಅವರು ನೀರು ಬಿಟ್ಟಂಥ ಟೈಮ್ನೊಳಗೆ ನಾವು ಇದು ಡ್ರಿಪ್ ಪೈಪಿನ ಮುಖಾಂತರ ನೀರಾವರಿ ಮಾಡಿ ಹೆಚ್ಚಾಗಿ ಇಳುವರಿ ತೆಗಿಬೋದು. ಅದರಿಂದ ಅವನ್ನೇನು ಹಾಳಾಗದಂಗೆ ಸುರಕ್ಷಿತ ಇಟ್ಕೊಂಡು ಮಾಡ್ಬೇಕಂತಂದು ನಾನು ಕೇಳ್ಕೊತೇನೆ ಎಲ್ಲರಿಗೆ. ಈಗ 2 ವರ್ಷದಿಂದ ಈ ಹನಿ ನೀರಾವರಿ ಉಪಯೋಗ ಮಾಡಿಕೊಂಡು ಹೆಚ್ಚಿನ ಪಡ್ಕೊಂಡು ಅದರಿಂದ ಬಂದ ಹಣವನ್ನು ಮತ್ತು ಇದಕ್ಕೆ ಅಗ್ರಿಕಲ್ಚರ್ಗೆ ಉಪಯೋಗ ಮಾಡ್ತೀವಿ. ಮತ್ತು ಸ್ವಲ್ಪ ಹಣ ನಾವು ಬ್ಯಾಂಕ್ ಒಳಗೆ ಇಟ್ಟಿದ್ದೀವಿ. ಆದ್ದರಿಂದ ಈ ಕರ್ನಾಟಕ ನೀರಾವರಿ ನಿಗಮ ಮತ್ತು ನೆಟಾಫಿಮ್ ಕಂಪ್ನಿ, ಮೆಗಾ ಇವು ಕಂಪ್ನಿಯವ್ರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.